ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು 2013 TT ಗಾಡಿ, 13 ಸೀಟಿಂಗ್ ಕೆಪಾಸಿಟಿ ಇದೆ, ಡೀಸೆಲ್ ಗಾಡಿ. ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಟೈರ್ ಕಂಡೀಷನ್ ಚೆನ್ನಾಗಿದೆ. ಎಲ್ಲ ಫೋಟೋಸ್, ವಿಡಿಯೋಸ್ ನೋಡಿದ್ರೆ ಕಂಡೀಷನ್ ನಿಮ್ಗೆ ಗೊತ್ತಾಗುತ್ತೆ. ಒಳ್ಳೆ ಕಂಡೀಷನ್ ಇರೋ ಗಾಡಿ, ಲೋನ್ ಕೂಡ ಸಿಗುತ್ತೆ. ಒಳ್ಳೆ ಕಂಡೀಷನ್ ಇರೋದು. ಈ ಯೂಟ್ಯೂಬ್ ಚಾನಲ್ ಹತ್ರ ಬಂದ್ರೆ ನೋಡಿ ಕಡಿಮೆ ರೇಟಲ್ಲಿ ಹಾಕೊಡ್ತೀನಂತೆ. ಕಸ್ಟಮರ್ ರಿಕ್ವೈರ್ಮೆಂಟು 9.20 ಹೇಳ್ತಾ ಇದ್ದಾರೆ. 8.65 ಫೈನಲ್ ಮಾಡ್ಕೊಡ್ತೀನಿ ಅಂತ. ಯೂಟ್ಯೂಬ್ ಚಾನಲ್ ಥ್ರೂ ಬಂದರೆ 8.65ರ ತನಕ ಗಾಡಿ ಮಾಡ್ಕೊಡ್ತೀನಿ. ಚೆನ್ನಾಗಿದೆ ಗಾಡಿ. ಇಂಟ್ರೆಸ್ಟೆಡ್ ಇದ್ದರೆ ಕಾಲ್ ಮಾಡಿ.
ಕೇಳಿದ್ರೆ ಫ್ರೆಂಡ್ಸ್, ಇದೊಂದು TT ಗಾಡಿ ಸೇಲ್ಗೆ ಬಂದಿದೆ. TT ಗಾಡಿ ಬಿಜಾಪುರ ಲೊಕೇಶನಲ್ಲಿ ಗಾಡಿ ಇರೋದು, ಬಿಜಾಪುರ ಟ್ರಾವೆಲರ್. ಒಳಗಡೆ ಲೈಟಿಂಗ್ಸು, 13 ಸೀಟ್ ಬರ್ತದೆ ಗಾಡಿ ಇದು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ. ಲೋನ್ ಆಪ್ಷನ್ ಕೂಡ ಐತೆ ನಿಮಗೆ. ಎಂಟು ನಮ್ಮ ಕಡೆಯಿಂದ ಹೋದರೆ, ಅವ್ರು ಹೇಳ್ದಂಗೆ ನಮ್ಮ Vehicles Dealer ಚಾನಲ್ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಇದೇನು ಫೈನಲ್ ಅಲ್ಲ, ಲೋನ್ ಆಪ್ಷನ್ ಕೂಡ ಐತೆ ನಿಮಗೆ. ನೋಡಿ, ಯಾರಿಗೂ ಲೋನ್ ಬೇಕಾದರೆ ಹಾಕ್ಸ್ಕೊಳ್ಳಿ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತೆ, ನೀಟಾಗೈತೆ. ಏನು ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ ಗಾಡಿ. ಒಳಗಡೆ ಲೈಟಿಂಗ್ಸು, TV ಎಲ್ಲ ಬರ್ತದೆ ಗಾಡಿ. ಟೈರ್ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್ ಚೆನ್ನಾಗೈತೆ. ನೋಡಿ, ಯಾರಿಗಾದ್ರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಇದೇ ಥರ ವೀಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you.